Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel Lanchana's lifestyle and daily vlogs. ಇವತ್ತು ಬೆಳಗ್ಗೆನೇ ವಾಟರ್ ಮೆಲನ್ ಜ್ಯೂಸನ್ನು ರೆಡಿ ಮಾಡ್ತಾ ಇದ್ದೀನಿ. ಈ ಸೀಸನಲ್ಲಿ ಕೊನೆಯದಾಗಿ ಕುಡಿತಾ ಇರುವಂಥ ವಾಟರ್ ಮೆಲನ್ ಜ್ಯೂಸು ಆಲೆ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ, ಸ್ವೀಟು ಕೂಡ ಚೆನ್ನಾಗಿಲ್ಲ, ಸ್ವಲ್ಪ ಸ್ವೀಟ್ ಕಡಿಮೆ ಅಂತ ಅನ್ನಿಸ್ತಾ ಇತ್ತು. ಸೊ ಇದೇ ಲಾಸ್ಟ್ ಅಂತ ಹೇಳಿ ಇದ್ರದ್ದು ಜ್ಯೂಸ್ ಮಾಡ್ತಾಯಿದ್ದೆ. ಅದೇ ಒಂದು ಫ್ರೆಶ್ನೆಸ್ ಇರುತ್ತೆ, ಒಂದು ಎಕ್ಸ್ಟ್ರಾ ಫ್ಲೇವರ್ ಇರುತ್ತೆ ಅಂತ ಸ್ವಲ್ಪ ಪುದೀನ ಹಾಕಿಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದಕ್ಕೆ ಸಕ್ಕರೆ ನಾನೇನು ಹಾಕಿಲ್ಲ, ಬರೀ ವಾಟರ್ ಮೆಲನ್ನು ಮತ್ತು ಪುದೀನ ಹಾಕಿ ಮಾಡಿರೋ ಅಂಥ ಜ್ಯೂಸು. ಕಾಫಿ ಟೀ ಬದಲಾಗಿ ಖಾಲಿ ಹೊಟ್ಟೆನಲ್ಲಿ ಜ್ಯೂಸ್ಗಳನ್ನಾಗಲಿ ಕಾಫಿ ಟೀಗಳನ್ನಾಗಲಿ ಕುಡಿಬಾರ್ದು. ಅದಕ್ಕೂ ಮುಂಚೆ ಒಂದು ಗ್ಲಾಸಷ್ಟು ನೀರನ್ನು ಕುಡಿದ ಮೇಲೆ ನಾವೇನೇ ಕುಡಿತೀವಿ ಅಂತಂದರೂ ಕೂಡ ಇದನ್ನು ಕುಡಿತಾ ಹೋಗಬೇಕು. ಹಣ್ಣುಗಳನ್ನು ಅಷ್ಟೇ ಹಾಗೆ ತಿನ್ನಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದು ಅಥವಾ ತಿಂಡಿ ಆದಮೇಲೆ ಹಣ್ಣುಗಳನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಸೊ ನನಗೆ ಗೊತ್ತಿರೋದು ಸ್ವಲ್ಪ, ತಿಳ್ಕೊಂಡಿರೋದು ಸ್ವಲ್ಪ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವಾಟರ್ಮೆಲನ್ ಜ್ಯೂಸ್ ಮನೇಲಿ ಎಲ್ರಿಗೂ ಕೂಡ ಈ ವಾಟರ್ಮೆಲನ್ ಜ್ಯೂಸನ್ನೇ ಮಾಡಿಕೊಟ್ಟೆ. ಸೊ ಕಾಫಿ ಟೀ ಬದಲಾಗಿ ಇದು ಓಕೆ ಅಂತ ಅನ್ನಿಸ್ತು, ಅದನ್ನೇ ಮಾಡಿಕೊಟ್ಟೆ. ಚೆನ್ನಾಗಿತ್ತು. ನೀವು ಕೂಡ ಈ ರೀತಿಯಾಗಿ ಮಾಡಿ. ಬೆಳಗ್ಗೆ ಟೈಮ್ ಅಂತಲೇ ಅಲ್ಲ, ಮಧ್ಯಾಹ್ನ ಆಗ್ಬೋದು ಇಲ್ಲ ಸಂಜೆ ಆಗ್ಬೋದು, ಈ ರೀತಿ ಮಾಡಿಕೊಡೋದ್ರಿಂದ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಾಗಿರುತ್ತೆ. ಅದೇ ರೀತಿಯಾಗಿ ಇವತ್ತು ತಿಂಡಿಗೆ ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ನೀವು ಕೇಳೇ ಇರೋದಿಲ್ಲ ಅದನ್ನು, ಕಾಡು ಗೆಣಸು ಅಂತ ಹೇಳ್ಬಿಟ್ಟು ಕಾಡು ಗೆಣಸಲ್ಲಿ ಮಾಡಿರೋ ಅಂಥ ಪಲ್ಯ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ತುಂಬ ರೇರಾಗಿ ಸಿಗೋ ಅಂಥ ಗೆಣಸದು. ಇನ್ನು ಬೇರೆ ಗೆಣಸೆಲ್ಲ ಕಾಮನ್ ಆಗಿ ಸಿಗ್ತಾ ಇರುತ್ತೆ ಮಾರ್ಕೆಟಲ್ಲಿ, ಬಟ್ ಈ ಗೆಣಸು ಮಾತ್ರ ಸೀಸನ್ ವೈಸಲ್ಲೇ ಸಿಗೋದು. ಈ ರೆಸಿಪಿ ತುಂಬ ರೇರ್ ರೆಸಿಪಿ, ಯಾರೂ ಕೂಡ ಮಾಡಿರೋದಿಲ್ಲ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೂಡ ಇದ್ರದ್ದು ಪೂರ್ತಿ ವಿಡಿಯೋನ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಕಾಡು ಗೆಣಸಿನ ಪಲ್ಯ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಸಿಹಿ ಗೆಣಸು, ಮರಗೆಣಸು ಅಂತ ತಿಂದಿರ್ತೀವಿ, ಬಟ್ ಈ ಗೆಣಸನ್ನು ನಾವು ತಿಂದಿರೋದಿಲ್ಲ. ನೀವು ಒಂದ್ಸಲ ಇದನ್ನು ರೆಸಿಪಿ ನೋಡಿಬಿಟ್ಟು ಟ್ರೈ ಮಾಡಿ. ಇದು ಆಲ್ಮೋಸ್ಟ್ ಮಾರ್ಕೆಟಲ್ಲೂ ಕೂಡ ಸಿಗೋದಿಲ್ಲ. ಅವತ್ತಿನ ದಿನ ಕಿತ್ತಿರ್ತಾರೆ ಅದನ್ನೆಲ್ಲ ಕಿತ್ಬಿಟ್ಟು ಅದನ್ನೆಲ್ಲ ಮೇಲ್ಗಡೆಲೆಲ್ಲ ಒಂದು ಲೇಯರ್ ಇರುತ್ತೆ, ಬ್ಲ್ಯಾಕ್ ಕಲರಲ್ಲಿ ಇರುತ್ತೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಅದನ್ನು ಹಚ್ಬಿಟ್ಟು ಆದಷ್ಟು ಅವತ್ತಿನ ದಿನವೇ ತಿಂತಾರೆ. ಫ್ರಿಡ್ಜ್ ಇತ್ತು ಅಂತಂದರೆ ಒಂದಿನ ಫ್ರಿಡ್ಜಲ್ಲಿ ಇಟ್ಕೊಂಡು ಇನ್ನು ಮಾರನೇ ದಿನ ಅದನ್ನು ಹಾಗೆ ಸ್ಟೀಮಲ್ಲಿ ಬೇಯಿಸಿ ಕೂಡ ತಿಂತಾರೆ. ನಾನು ಇದರಲ್ಲಿ ಪಲ್ಯ ಮಾಡಿದ್ದೆ ಚಪಾತಿ ಜೊತೆಗೆ, ತುಂಬ ಚೆನ್ನಾಗಿತ್ತು. ಆದಷ್ಟು ಇದು ಎಲ್ಲ ಬಿಸಿಯಾಗಿದ್ದಾಗಲೇ ತಿನ್ನಬೇಕಾಗತ್ತೆ. ಬೇಯಿಸಿರೋ ಅಂತ ನೀವು ಇದನ್ನಾದರೂ ಆಗ್ಬೋದು, ಗೆಣಸನ್ನಾದರೂ ಆಗ್ಬೋದು, ಅಥವಾ ಪಲ್ಯನಾದರೂ ಆಗ್ಬೋದು. ಬಿಸಿ ಬಿಸಿಯಾಗಿರುವಾಗ ತಿಂದರೆ ಇನ್ನೊಂದೆರಡು ತುತ್ತು ಜಾಸ್ತಿ ತಿಂತೀವಿ. ತುಂಬ ಚೆನ್ನಾಗಿತ್ತು. ಸಿಕ್ಕಿದ್ರೆ ಮಾತ್ರ ನೀವು ಕೂಡ ಬಿಡಬೇಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿತ್ತು. ಇದು ಪೇ ಮಾಡಿ ತರಿಸ್ಕೊಂಡಿರುವಂಥದ್ದು. ಯಾವುದೇ ರೀತಿಯಾಗಿ ನಾನು ಇದನ್ನು ಪ್ರಮೋಟ್ ಮಾಡ್ತಾ ಇಲ್ಲ, ಪೇಯ್ಡ್ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಪೇ ಮಾಡಿ ತರಿಸ್ಕೊಂಡಿರೋ ಅಂಥ ವೀಡಿಯೋ. ಸ್ವಲ್ಪ ಚಿಕ್ಕದು ಕಂಟೈನರ್ಸ್ ಬೇಕಿತ್ತು, ಏನಾದರೂ ಸ್ವಲ್ಪ ಇದೆ ಅಂತ ಹೇಳಿದ್ರೆ ಪುಡಿಗಳಾಗ್ಬೋದು, ಅಥವಾ ಈ ನಾನು ಬೆಟ್ಟನೆಲ್ಲಿಕಾಯಿ ಜ್ಯೂಸು ಎಲ್ಲ ಮಾಡ್ತೀನಲ್ವ, ಅದನ್ನೆಲ್ಲ ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋಕ್ಕೆ ಚಿಕ್ಕದಾಗಿರೋ ಅಂಥದ್ದು ಒಂದು ನನಗೆ ಜಾರ್ ಸೆಟ್ಗಳು ಬೇಕಿತ್ತು. ಸೊ ಇಲ್ಲಿ 6 ಇದೆ, ಮೇ ಬಿ 200 ಸಮಥಿಂಗ್ ಕೊಟ್ಟೆ ಅಂತ ಅನ್ಕೋತೀನಿ. ಇದಾಗಲೇ ಬಂದೊಂದು 15 ಡೇಸ್ ಆಯಿತು, ನಾನು ವೀಡಿಯೋ ಮಾಡೋದು ಲೇಟ್ ಮಾಡಿಬಿಟ್ಟೆ. ಸೊ ನೋಡಿ ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಅಷ್ಟೇ ತುಂಬ ದಪ್ಪ ಇದೆ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಈವನ್ ಕ್ಯಾಪ್ಗಳದ್ದು ಅಷ್ಟೇ ಲಿಡ್ಗಳು ಪರ್ಫೆಕ್ಟಾಗಿರುತ್ತೆ, ಲೀಕೇಜ್ ಪ್ರೂಫ್ ಅಂತ ಹೇಳ್ಬೋದು. ಇದು ಲೀಕೇ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಫ್ರಿಡ್ಜ್ನಲ್ಲಿ ತುಂಬ ದಪ್ಪ ಇರೋದು, ಉದ್ದ ಇರೋದು ಸ್ಟೋರ್ ಮಾಡೋದಕ್ಕೆ ಆಗೋದಿಲ್ಲ. ಈ ರೀತಿ ಇತ್ತು ಅಂತ ಹೇಳಿದ್ರೆ ಕರೆಕ್ಟಾಗಿ ನಾವು ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ ತುಂಬ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಅಂತೂ ನಾನು ಔಟ್ ಆಫ್ ಔಟ್ ಕೊಡ್ತೀನಿ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಒಂದು ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು. ನನಗೆ ಮೀಶೋದಲ್ಲಿ ಇಷ್ಟು ಚೆನ್ನಾಗಿ ಸಿಗುತ್ತೆ ಅಂತ ಅಂದ್ಕೊಂಡಿಲ್ಲ. ಸುಮಾರು ಸೆಟ್ಗಳನ್ನು ತರಿಸಿದ್ದೆ ನಾನು, ಫ್ಲಿಪ್ಕಾರ್ಟಲ್ಲೂ ಕೂಡ ತರಿಸಿದ್ದೆ, ಬಟ್ ಇದರಲ್ಲಿ ಕಡಿಮೆ ರೇಟಲ್ಲಿ ಸಿಕ್ತು. ಸೊ ಖುಷಿ ಆಯಿತು, ಮೀಶೋಲ್ಲಿ ಇಷ್ಟು ಕಡಿಮೆ ರೇಟಿಗೆ ಇಷ್ಟು ಚೆನ್ನಾಗಿರೋದು ಸಿಕ್ಕಿದೆಯಲ್ಲ ಅಂತ ಹೇಳಿ. ಇದರಲ್ಲಿ ನಾವು ಹೇಳ್ದಾಗೆ ಪುಡಿಗಳನ್ನು ಹಾಕ್ಬೋದು, ಇನ್ನು ಬೇರೆ ಏನಾದರೂ ನಿಂಬೆಹಣ್ಣು ಈ ಥರದ್ದೆಲ್ಲ ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋದಕ್ಕೆ ಕಡಿಮೆ ಕ್ವಾಂಟಿಟಿ ಏನಾದರೂ ಇದೆ ಅಂತ ಹೇಳಿದ್ರೆ ನಾವು ಇದನ್ನು ಸ್ಟೋರ್ ಮಾಡ್ಬೋದು. ಇದು ಸುಮಾರು ಒಂದು 300 ml ಅಷ್ಟು ಹಿಡಿಯುತ್ತೆ, ಅಂದರೆ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ ಸ್ನೇಹಿತರೆ. ಇದು ನಾನು ತಗೊಂಡಿರುವಂಥ ಕ್ವಾಂಟಿಟಿ ನನಗೆ ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋಕ್ಕೆ ಎಕ್ಸ್ಪೆಷಲಿ ಬೇಕಿತ್ತು. ಸೊ ಅದಕ್ಕೆ ನಾನು ಇದನ್ನು ತರಿಸ್ಕೊಂಡೆ. ಇವಾಗ ಕೆಲವೊಂದು ಸಲ ವಾಂಗಿಬಾತ್ ಪುಡಿ ಪೌಡರ್ಗಳನ್ನೆಲ್ಲ ಮಾಡಿರ್ತೀನಿ, ಪುಳಿಯೋಗರೆ ಪುಡಿ ಎಲ್ಲ, ಅದನ್ನು ಸ್ಟೋರ್ ಮಾಡೋದಕ್ಕೆ ನಾನು ಜಾಸ್ತಿ ಪೌಡರ್ನ ಮಾಡ್ಕೊಳ್ಳೋದಿಲ್ಲ, ಒಂದು 2-3 ಟೈಮ್ಸ್ ಆಗುವಷ್ಟು ಮಾಡ್ಕೊಂಡಿರ್ತೀನಿ. ಸೊ ಅಷ್ಟಕ್ಕೆ ಈ ಗ್ಲಾಸ್ ಜಾರ್ ಸಾಕಾಗತ್ತೆ. ತುಂಬ ಚೆನ್ನಾಗಿದೆ. ನಾನು ಹೇಳ್ದಾಗೆ ಸುಮಾರು ಸಲ ಹೇಳಿದೆ ನಾನು, ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಇದನ್ನು ಬೈ ಮಾಡ್ಬೋದು. ನಾನಿದು ಸಾಂಬಾರಿಗೆ ಇವತ್ತು ಮೂಲಂಗಿ ಸಾಂಬಾರು ಮಾಡಿದ್ದೆ. ಹೀರೆಕಾಯಿ, ಮೂಲಂಗಿ, ಬೀನ್ಸ್ ಕಾಳು ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಮಸ್ಕಾಯಿ ಥರ ತುಂಬ ಚೆನ್ನಾಗಿತ್ತು. ಒಂದು ಹಿತವಾಗಿರುತ್ತೆ ಒಂಥರ, ಯಾವಾಗಲೂ ಒಂದೇ ಥರ ಸಾಂಬಾರು ಮಾಡ್ತಾ ಇರ್ತೀವಿ, ಈ ಥರ ಮಸ್ಕಾಯಿ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಮಧ್ಯಾಹ್ನದ್ದು ಕೂಡ ಇಷ್ಟ ಆಯಿತು. ಸಂಜೆಗೆ ಮಕ್ಕಳಿಗೆ ಹಣ್ಣುಗಳನ್ನು ಕೂಡ ಕಟ್ ಮಾಡ್ತಾಯಿದ್ದೆ. ಇದು ಬೆಳಗ್ಗೆನೇ ಕಟ್ ಮಾಡಿಬಿಟ್ಟೆ ಹಣ್ಣನ್ನು. ಪೀಸ್ ಮಾಡಿ ಇಟ್ಟರೆ ಮಕ್ಕಳು ಓಡಾಡಿಕೊಂಡು ತಿನ್ಕೊತಾ ಇರ್ತಾರೆ. ಅದೇ ರೀತಿಯಾಗಿ ಮನೆಯವ್ರಿಗೂ ಕೂಡ ಬಾಕ್ಸಿಗೆ ಹಾಕ್ಕೊಟ್ಟಿದ್ದೆ, ಅವರು ಕೂಡ ತೊಗೊಂಡೋಗಿದ್ರು. ಈ ಥರ ಈ ಕಲರ್ ಇರುತ್ತೆ ಅಲ್ವಾ, ಸ್ವಲ್ಪ ಈ ಥರ ಹಿಂಗೆ ಆರೆಂಜ್ ಕಲರಲ್ಲಿ ಇರುತ್ತೆ ಅಲ್ವಾ, ಈ ಥರ ಪಪ್ಪಾಯ ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋ ಅಂಥದ್ದು, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಈ ರೀತಿಯಾಗಿರೋದನ್ನು ತೊಗೊಂಡು ಬಂದು ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ. ಸ್ವಲ್ಪ ಆರೆಂಜ್ ಕಲರ್ ಇರೋ ಅಂಥದ್ದು ಸ್ವೀಟ್ ಜಾಸ್ತಿ ಇರುತ್ತೆ. ಇದು ಮನೆಯಲ್ಲೇನು ಬೆಳೆದಿರೋ ಅಂಥದ್ದಲ್ಲ, ನಾನು ಅಂಗಡಿಯಿಂದ ತಂದಿರೋ ಅಂಥದ್ದು. ಸೊ ಚೆನ್ನಾಗಿತ್ತು. ಒಂದು ಐಡಿಯಾ ಅಂತ ಹೇಳ್ಬೋದು. ಮಾಮೂಲು ಗುಂಡುಗಿರೋದೆಲ್ಲ ತೊಗೊತಾ ಇರ್ತೀವಿ, ಕೆಲವೊಂದು ಸಲ ಅದು ಸ್ವೀಟ್ ಇರುತ್ತೆ, ಬಟ್ ಆಲ್ವೇಸ್ ನಾನು ಯಾವಾಗಲೂ ಈ ಥರ ಇರೋದನ್ನೇ ತೊಗೊಂಡು ಬರೋದು. ಸೊ ಚೆನ್ನಾಗಿರುತ್ತೆ. ಹಣ್ಣು ಆದಮೇಲೆ ತಿನ್ನೋದಕ್ಕಿಂತ ಸ್ವಲ್ಪ ಕಾಯಿ ಥರ ಇರುತ್ತೆ ಅಲ್ವಾ, ಆವಾಗ ತಿಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ಜಸ್ಟ್ ಕಟ್ ಮಾಡಿ ಇಟ್ಬಿಟ್ರೆ ಸಾಕು, ಮಕ್ಕಳೆಲ್ಲ ಓಡಾಡಿಕೊಂಡು ತಿನ್ಕೊತಾ ಇರ್ತಾರೆ. ಅವಕ್ಕೂ ಕೂಡ ಕಟ್ ಮಾಡ್ಕೊಂಡು ತಿನ್ನಿ ಅಂದರೆ ತಿನ್ನೋದಿಲ್ಲ. ಸೊ ಈ ರೀತಿಯಾಗಿ ಕಟ್ ಮಾಡಿ ಇಟ್ಬಿಟ್ರೆ ಆರಾಮ್ಸೆ ತಿಂತಾ ಇರ್ತಾರೆ. ಆದಷ್ಟು ಮಕ್ಕಳಿಗೆ ಈ ಥರ ಮಾಡ್ಕೊಡೋದ್ರಿಂದ ಇದಕ್ಕೆ ಸ್ವಲ್ಪ ಪೆಪ್ಪರು ಮತ್ತು ಉಪ್ಪನ್ನು ಕೂಡ ಹಾಕಿ ಕೊಡ್ಬೋದು, ಅದನ್ನು ಕೂಡ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಳ್ಳೋದು ಕೂಡ ಚೆನ್ನಾಗಿರುತ್ತೆ. ಸೊ ಮನೆಯವ್ರಿಗೆ ಊಟದ ಜೊತೆಗೆ ನಾನು ಇದು ಹಣ್ಣನ್ನು ಹಾಕ್ಕೊಟ್ಟಿದ್ದೆ. ಇಷ್ಟೇ ಸ್ನೇಹಿತರೆ ಇವತ್ತಿಂದು ಮಧ್ಯಾಹ್ನ ಬೆಳಗ್ಗೆ ತಿಂಡಿ. ಬೆಳಗ್ಗೆ ತಿಂಡಿ ಅಂತೂ ತುಂಬ ಹೆಲ್ದಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನಾನು ಹೇಳ್ದಾಗೆ ಮಿಸ್ ಮಾಡಿದೆ ನೀವು ಅದನ್ನು ಯಾರಾದರೂ ಕೊಟ್ಟರು ಅಂತ ಹೇಳಿದ್ರೆ ತಿನ್ನಿ. ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಬೇಕು ಅಂತ ಕೇಳ್ತಾಯಿದ್ರು ಮಕ್ಕಳು, ಸ್ವೀಟ್ ಥರ ಬೇಕು ಅಂತ ಹೇಳಿದ್ರು. ಸೊ ನಾನಿಲ್ಲಿ ಕಡಲೆ ಬೀಜದ ಬರ್ಫಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಈ ವಿಡಿಯೋ ಕೂಡ ನನ್ನ ಚಾನಲಲ್ಲಿದೆ, ನೀವು ಸರ್ಚ್ ಮಾಡ್ಬೋದು. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿ ಬಂತು. ಇದನ್ನು ತಿಂತಾಯಿದ್ರೆ ಕಾಜು ಬರ್ಫಿ ತಿಂದಷ್ಟೇ ಫೀಲ್ ಆಗ್ತಾಯಿತ್ತು, ಅಷ್ಟು ಹದವಾಗಿ ಪರ್ಫೆಕ್ಟಾಗಿ ಬಂದಿತ್ತು. ಆದಷ್ಟು ನಾವು ಇದನ್ನು ತಿನ್ನಬೇಕಾದ್ರೆ ತುಂಬ ತಣ್ಣಗೆ ಮಾಡಿದ ಮೇಲೆ ತಿನ್ನಬೇಕು. ಸ್ವಲ್ಪ ಬಿಸಿ ಇತ್ತು ಅಂತ ಅಂದರೂ ಕೂಡ ಈ ರೀತಿ ಹಿಂಗೆ ಜೊತೆಯಲ್ಲೇ ಬರ್ತಾ ಇರುತ್ತೆ ಕಟ್ ಮಾಡ್ತಾಯಿದ್ರೆ. ತಣ್ಣಗಾದ್ಮೇಲೆ ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ಕಾಜು ಬರ್ಫಿ ತಿಂತಾ ಇದ್ದೀವಿ ಅನ್ನೋ ಫೀಲ್ ಆಗಿಬಿಡುತ್ತೆ. ಏಕೆಂದರೆ ಬಡವರ ಬಾದಾಮಿ ಅಂತ ಕೂಡ ನಾವು ಹೇಳ್ತೀವಿ ಕಡಲೆ ಬೀಜನ. ಮತ್ತು ಹಾಗೆ ತಿನ್ನೋದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿನ್ನಿ, ಒಂದು energybar ಅಂತ ಕೂಡ ಹೇಳ್ಬೋದು. ಯಾರಾದರೂ ಡಯಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ರೀತಿಯಾಗಿ ಮಾಡಿಟ್ಕೊಂಡು ಇದನ್ನು ಕೂಡ ತಿನ್ಬೋದು ಸ್ನೇಹಿತರೆ. ಇದರಲ್ಲಿ ಏನು ಫ್ಯಾಟಲ್ಲೆಲ್ಲ ಗುಡ್ ಫ್ಯಾಟೇ ಇರೋದ್ರಿಂದ ಮತ್ತು ಎಕ್ಸ್ಟ್ರಾ ನಾವೇನು ಹಾಕಿರೋದಿಲ್ಲ. ಇಲ್ಲಿ ಸಕ್ಕರೆ ಬದಲಾಗಿ ಬೆಲ್ಲ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಹೆಲ್ದಿ ಅಂತ ಕೂಡ ನಾವು ಹೇಳ್ಬೋದು. ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಸ್ಟೋರ್ ಮಾಡ್ಕೊಳ್ಬೋದು ಅಥವಾ ತಿನ್ನೋದಕ್ಕೂ ಕೂಡ ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿ. ಮಕ್ಕಳಿಗೆ ಯಾವಾಗಲೂ ಆಚೆ ತಂದ್ಕೊಡೋದಕ್ಕಿಂತ ಈ ರೀತಿಯಾಗಿ ಮಾಡ್ಕೊಡೋದ್ರಿಂದ ಅವ್ರಿಗೂ ಖುಷಿ, ನಮಗಿನ್ನೂ ಜಾಸ್ತಿ ಖುಷಿ ಇರುತ್ತೆ. ಮನೆಯಲ್ಲೇ ಮಾಡಿರೋದು ತಿಂತಾ ಇದ್ದಾರಲ್ಲ ಅಂತ ನಾವು ಇನ್ನೂ ಮಾಡಬೇಕು, ಇನ್ನೂ ಬೇರೆ ಥರ ಮಾಡಬೇಕು ಅನ್ನೋದೊಂದು ಖುಷಿ ಆಗ್ಬಿಡುತ್ತೆ. ಮತ್ತು ಇನ್ನೂ ಏನಾದರೂ ಸರ್ಚ್ ಮಾಡಿ ಮಾಡೋಣ ಮಕ್ಕಳಿಗೆ ಅಂತ ಕೂಡ ಅನ್ನಿಸ್ತಾ ಇರುತ್ತೆ. ನಮ್ಮನೇಲಿ ಮಕ್ಕಳಿಗೆ ಆಲ್ಮೋಸ್ಟು ಬೇಕ್ರಿಯಿಂದ ನಾವೇನು ಕೂಡ ತರೋದಿಲ್ಲ, ರೇರ್ ಅದು. ತಂದರೆ 15 ಡೇಸು 20 ಡೇಸು ಈ ಥರ ಒಂದು ಸಲ ಯಾವಾಗಲಾದರೂ ತಂದು ಕೊಡ್ತಾ ಇರ್ತೀವಿ. ಅದು ಬಿಟ್ಟರೆ ಮನೆಯಲ್ಲಿ ಏನಾಗುತ್ತೋ ಅದು ಮ್ಯಾಕ್ಸಿಮಮ್ ಎಲ್ಲ ಥರ ಅಡುಗೆನೂ ಕೂಡ ಮಾಡಿ ಕೊಡ್ತೀನಿ ಸ್ನೇಹಿತರೆ. ಒಂದೊಳ್ಳೆ ರೆಸಿಪಿ ಜೊತೆ ಎಂಡ್ ಮಾಡ್ತಾ ಇದ್ದೀನಿ.
ತುಂಬ ಈಸಿಯಾಗಿ ಮಾಡುವಂಥ ಬೆಂಡೆಕಾಯಿ ಪಲ್ಯ, ಅದೇ ರೀತಿ ಸಾಫ್ಟಾಗಿರುವಂಥ ಚಪಾತಿ ಬ್ರೇಕ್ಫಾಸ್ಟಿಗಾಗ್ಬೋದು, ಲಂಚ್ ಬಾಕ್ಸಿಗಾಗ್ಬೋದು ತುಂಬ ಚೆನ್ನಾಗಿರುತ್ತೆ. ಸೊ ಆದಷ್ಟು ಕಡಿಮೆ ಸಮಯದಲ್ಲಿ ಟೇಸ್ಟಿಯಾಗಿರೋವಂಥ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ.
ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಲೇಯರ್ ಆಗಿ ಬಂದಿದೆ ಅಂತ ಹೇಳ್ಬಿಟ್ಟು, ತುಂಬ ಸಾಫ್ಟಾಗಿರುತ್ತೆ. ಅದೇ ರೀತಿ ನೀವು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗ್ತೀರಾ ಅಂದರೂ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಬನ್ನಿ ಪಲ್ಯ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯನ್ನು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಅದರಲ್ಲಿ ನೀರಿನ ಅಂಶ ಇರಬಾರ್ದು, ಆ ರೀತಿಯಾಗಿ ಒರೆಸ್ಕೊಂಡು ಅದನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಇನ್ನು ಸ್ವಲ್ಪ ದೊಡ್ಡದಾಗಿ ಬೇಕಾದರೂ ಕಟ್ ಮಾಡ್ಬೋದು. ನೋಡಿ, ಇಷ್ಟು ಮಾಡಿಕೊಂಡ್ರೆ ನಾವು ಅದು ಫ್ರೈ ಮಾಡ್ತಾ ಮಾಡ್ತಾ ಶ್ರಿಂಕ್ ಆಗಿಬಿಡುತ್ತೆ. ನಾನಿಲ್ಲೊಂದು ಬಾಣಲಿಗೆ ಸುಮಾರು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಸೊ ಡ್ರೈ ಆಗಿ ಅದನ್ನು ಫ್ರೈ ಮಾಡೋದಕ್ಕೆ ಆಗೋದಿಲ್ಲ, ಸೊ ಎಣ್ಣೆ ಹಾಕೊಂಡ್ಲೇಬೇಕು. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇಟ್ಕೊಂಡು ಸುಮಾರು ಒಂದು ಕಾಲು ಗಂಟೆ ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ಇದಕ್ಕಿನ್ನೇನು ಹಾಕೋಕೆ ಹೋಗಬೇಡಿ ಸದ್ಯಕ್ಕೆ. ಸೊ ಎಣ್ಣೆ ಜೊತೆ ಇದನ್ನು ಸುಮಾರು ಒಂದು ಕಡಿಮೆ ಅಂದರೂ ಕೂಡ ಒಂದು 10 ನಿಮಿಷ ಫ್ರೈ ಮಾಡ್ಕೊಬೇಕು. ಆದಷ್ಟು ನಾನು ಹೇಳ್ದಾಗೆ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆನೇ ಇರಲಿ. ಹೈ ಫ್ಲೇಮ್ ಇಟ್ಬಿಟ್ರೆ ಬೇಗ ಸೀದಂಗೆ ಆಗ್ಬಿಡುತ್ತೆ. ನೋಡಿ, ಜಸ್ಟ್ ಒಂದು 5 ನಿಮಿಷ ಆದಮೇಲೆ ಒಂದು ಅರ್ಧ ಸ್ಪೂನು, ಚಿಕ್ಕ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಬೇಯುತ್ತೆ ಮತ್ತು ಲೋಳೆ ಆಗೋದಿಲ್ಲ. ಅದು ಜಾಸ್ತಿ ಲೋಳೆ ಲೋಳೆ ಥರ ಬಿಡ್ತಾ ಇರುತ್ತೆ ಅಲ್ವಾ, ಸೊ ಅದು ಬರೋದಿಲ್ಲ. ಕೆಲವೊಬ್ಬರು ಹುಣಸೆ ರಸ ಕೂಡ ಹಾಕ್ತಾರೆ, ಕೆಲವೊಬ್ಬರು ಅರಿಶಿನ ಕೂಡ ಹಾಕ್ತಾರೆ. ನಾನು ಇಲ್ಲೇನು ಹಾಕಿಲ್ಲ. ನೋಡಿ, ಈ ರೀತಿ ಆಗುತ್ತೆ. ಕರೆಕ್ಟಾಗಿ ನೀವು ಕಾಲು ಗಂಟೆ ಫ್ರೈ ಮಾಡಿಕೊಂಡ್ರೆ ಸೊ ಈ ರೀತಿಯಾಗಿ ಬರುತ್ತೆ. ಈಗ ಲಾಸ್ಟಲ್ಲಿ ಇನ್ನೇನು ಇಳಿಸ್ಬೇಕು ಅಂತ ಅನ್ಬೇಕಾದ್ರೆ ನಾನಿಲ್ಲಿ ಅರಿಶಿನ ಹಾಕ್ತಾ ಇದ್ದೀನಿ. ಮುಂಚೆನೇ ಹಾಕ್ತಾ ಇಲ್ಲ, ಮುಂಚೆನೇ ಹಾಕ್ಬಿಟ್ರೆ ಆ ಬಿಸಿಗೆ ತಳ ಹಿಡ್ದಂಗೆ ಆಗ್ಬಿಡುತ್ತೆ. ಸೊ ಆ ಸ್ಮೆಲ್ ಒಂಥರ ಬರ್ತಾ ಇರುತ್ತೆ, ಕಂಟು ಸ್ಮೆಲ್ ಥರ. ಸೊ ಅದಕ್ಕೆ ನಾನು ಇನ್ನೇನು ಇಳಿಸ್ಬೇಕು ಅಂತ ಅನ್ಬೇಕಾದ್ರೆ ನಾನಿಲ್ಲಿ ಅರಿಶಿನವನ್ನು ಆ್ಯಡ್ ಮಾಡಿದ್ದೀನಿ. ಅರಿಶಿನ ಹಾಕೋದ್ರಿಂದ ನಾನು ಹೇಳ್ದಾಗೆ ಲೋಳೆ ಕಟ್ಟೋದಿಲ್ಲ, ಅದು ಲೋಳೆ ಲೋಳೆ ಥರ ಬರ್ತಾ ಇರುತ್ತೆ ಅಲ್ವಾ ಬೆಂಡೆಕಾಯಿನಲ್ಲಿ, ಅದು ಬರೋದಿಲ್ಲ. ಸೊ ಇವಾಗ ಆಗಿದೆ, ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ನಾನು ಇಲ್ಲೊಂದು ಬಾಣಲಿನಲ್ಲಿ ಸುಮಾರು ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನಾವು ಬೆಂಡೆಕಾಯಿ ಫ್ರೈ ಮಾಡೋದಕ್ಕೆ ತುಂಬ ಕಡಿಮೆ ಎಣ್ಣೆ ಹಾಕ್ಕೊಂಡಿದ್ದೀವಿ, ಸೊ ಅದೇ ರೀತಿಯೇ ಫ್ರೈ ಮಾಡ್ಕೊಬೇಕಾಗತ್ತೆ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ತಕ್ಷಣ ಇದಕ್ಕೆ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ. ಆದಷ್ಟು ಹಸಿಮೆಣಸಿನ್ಕಾಯಿನ ಈ ರೀತಿ ಉದ್ದುದ್ದ ಸೀಳ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಸಿಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ.
ನೋಡಿ, ಈಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಇದಕ್ಕೆ ಉದ್ದುದ್ದಾಗಿ ಸ್ಲೈಸಾಗಿ ಹಚ್ಕೊಂಡಿರೋ ಅಂಥ ಈರುಳ್ಳಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕ್ಕ ಸೈಜಿಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಅದು ಕೂಡ ಒಂದು ಅರ್ಧ ಭಾಗ ಫ್ರೈ ಆದರೆ ಸಾಕು ಸ್ನೇಹಿತರೆ, ಪೂರ್ತಿ ಫ್ರೈ ಆದರೆ ಚೆನ್ನಾಗಿರಲ್ಲ ಈ ಪಲ್ಯಕ್ಕೆ. ಈ ರೀತಿ ಮಾಡುವಂಥ ಬೆಂಡೆಕಾಯಿ ಪಲ್ಯಕ್ಕೆ ಉದುರು ಪಲ್ಯ ಅಂತ ಕೂಡ ಕರೀತಾರೆ. ಮಸಾಲೆ ಇರಲ್ಲ, ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ ಒಂದು ಅರ್ಧ ಭಾಗ. ನಾವು ಬೆಂಡೆಕಾಯಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪನೇ ಉಪ್ಪು ಹಾಕಿರೋದು. ಸೊ ನೋಡಿಕೊಂಡು ಇಲ್ಲೂ ಕೂಡ ಉಪ್ಪನ್ನು ಹಾಕ್ಕೊಳ್ಳಿ. ಈರುಳ್ಳಿಗೆ ಬೇಕಲ್ವ ಉಪ್ಪು, ಸೊ ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪನ್ನು ಹಾಕ್ಕೊಬೇಡಿ. ಸೊ ಉಪ್ಪು ಹಾಕಿದ ಮೇಲೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಲ್ಮೋಸ್ಟ್ ಆಗಿದೆ. ಈ ಟೈಮ್ನಲ್ಲಿ ಇದಕ್ಕೆ ಸ್ವಲ್ಪ ಡ್ರೈ ಮಸಾಲಾನ ಆ್ಯಡ್ ಮಾಡೋಣ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಮತ್ತು ಹುರಿದಿಟ್ಕೊಂಡಿರುವಂಥ ಬೆಂಡೆಕಾಯಿ. ಇಷ್ಟೇ ಸ್ನೇಹಿತರೆ ಮಸಾಲೆ ಅಂತ ಹೇಳಿದ್ರೆ. ಇವಾಗೆಲ್ಲ ಒಂದರಿಂದ ಒಂದು ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಕಿರುವಂಥ ಪುಡಿಗಳಾಗ್ಬೋದು, ಈರುಳ್ಳಿ ನೋಡಿ, ಬೆಂಡೆಕಾಯಿ ಎಲ್ಲ ಪ್ರತಿಯೊಂದು ಚೆನ್ನಾಗಿ ಮಿಕ್ಸ್ ಆಯಿತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರೋ ಅಂಥ ಬೆಂಡೆಕಾಯಿ ಉದುರು ಪಲ್ಯ ರೆಡಿ ಆಯಿತು. ಕೆಲವೊಬ್ಬರು ಇದಕ್ಕೆ ಹಸಿ ಕಾಯಿ ತುರಿನೂ ಕೂಡ ಆ್ಯಡ್ ಮಾಡ್ಕೋತಾರೆ, ಬಟ್ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಸೊ ಪಲ್ಯ ರೆಡಿ ಆಗಿದೆ. ನಾನಿಲ್ಲಿ ಚಪಾತಿ ಹಿಟ್ಟನ್ನು ಪಲ್ಯ ಮಾಡೋದಕ್ಕೂ ಮುಂಚೆನೇ ಕಲಸಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಅಮೃತ ಬಳ್ಳಿ ಹಾಕಿದೆ. ಅದೆಲ್ಲ ಆಪ್ಷನಲ್ಸು, ನೀವು ಹಾಕ್ಬೋದು. ನುಗ್ಗೆ ಸೊಪ್ಪಿದೆ ಅಂದರೆ ಅದನ್ನು ಹಾಕ್ಬೋದು, ಪಾಲಕ್ ಸೊಪ್ಪು ಹಾಕ್ಬೋದು. ತುಂಬ ಚೆನ್ನಾಗಿ ನೋಡಿ ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೊಬೇಕು. ಯಾವಾಗಲೂ ಗಟ್ಟಿಯಾಗಿ ಕಲಿಸ್ಕೊಳ್ಬಾರ್ದು. ಇದನ್ನು ಸ್ವಲ್ಪ ಚೆನ್ನಾಗಿ ನಾದ್ಬಿಟ್ಟು ನೋಡಿ, ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ತೀರಾ, ಚಿಕ್ಕದಾಗಿ ಮಾಡ್ತೀರಾ, ದೊಡ್ಡದಾಗಿ ಮಾಡ್ತೀರಾ, ಆ ರೀತಿಯಾಗಿ ನೀಟಾಗಿ ಉಂಡೆಗಳನ್ನು ಪ್ರತಿಯೊಂದನ್ನು ರೆಡಿ ಮಾಡ್ಕೊಂಬಿಡೋಣ. ಬೇಗ ಆಗ್ಬಿಡುತ್ತೆ ನಮಗೆ. ಆದಷ್ಟು ಈಸಿ ಮೆಥಡಲ್ಲಿ ಮಾಡೋದನ್ನ ಕಲ್ತ್ಕೋಬೇಕು. ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ಆದಷ್ಟು ಈಸಿ ಮೆಥಡ್ ಅಂದರೆ ಒಂದೇ ಸಲ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಇವಾಗ ಇಲ್ಲಿ ಲೇಯರ್ ಮಾಡ್ಕೊಬೇಕು. ಇದನ್ನು ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ನೋಡಿ ಈ ರೀತಿಯಾಗಿ ಸ್ವಲ್ಪ ಒಂದು ಪೂರಿ ಅಳತೆಗೆ ಲಟ್ಟಿಸ್ಕೊಂಡ್ರೆ ಸಾಕು. ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಎರಡನ್ನೂ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ. ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು ಸ್ವಲ್ಪ ಮೈದಾ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡಿ ಅಥವಾ ಗೋಧಿ ಹಿಟ್ಟನ್ನೇ ನೀವು ಸ್ಪ್ರಿಂಕಲ್ ಮಾಡ್ಬೋದು. ಫೋಲ್ಡ್ ಮಾಡಿ ಮತ್ತೆ ಅದ್ರ ಮೇಲೆ ಒಂದು ಲೇಯರ್ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಮತ್ತು ಹಿಟ್ಟು ಎರಡನ್ನೂ ಕೂಡ ಹಾಕಿ ಇನ್ನೊಂದು ಫೋಲ್ಡ್ ಮಾಡಿದ್ರೆ ನಮಗೆ ಟ್ರಯಾಂಗಲ್ ಶೇಪಲ್ಲಿ ಸಿಗುತ್ತೆ. ಸೊ ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಲೇಯರ್ ಬರ್ತಾ ಹೋಗುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ನೋಡಿ ಈ ರೀತಿಯಾಗಿ ಜಸ್ಟು ಪ್ರೆಸ್ ಮಾಡಬಾರ್ದು, ಮಿಡಲಲ್ಲಿ ಪ್ರೆಸ್ ಮಾಡಬಾರ್ದು, ಆದಷ್ಟು ಜಸ್ಟ್ ಸ್ಪ್ರೆಡ್ ಮಾಡಿ.
ನೋಡಿ, ಈ ರೀತಿಯಾಗಿ ನೀವೆಷ್ಟು ತೆಳುವಾಗಿ ಬೇಕಾದರೂ ಸ್ಪ್ರೆಡ್ ಮಾಡ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿ ಆಗಿದೆ ಅಂತ. ಇಲ್ಲಿ ತವಾ ಬಿಸಿ ಆಗಿದೆ, ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡಿ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮುಂಚೆನೇ ನೀವು ಎಣ್ಣೆ ಅಥವಾ ತುಪ್ಪ ಹಾಕೋದು ಬೇಡ. ಎರಡು ಸೈಡೂ ಜಸ್ಟ್ ಒಂದು 10-10 ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ನಾವಿನ್ನೇನು ಜಸ್ಟ್ ಫೋಲ್ಡ್ ಮಾಡಿ ಇಡಬೇಕು ಅನ್ನೋ ಟೈಮ್ನಲ್ಲಿ ನಾವು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಸಿಯಾಗಿ ತುಂಬ ಬೇಗನೆ ಮಾಡ್ಕೊಂಡು ಬಿಡ್ಬೋದು. ನೋಡಿ, ಈಗ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಲೇಯರ್ ಆಗಿ ಬಂದಿದೆ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ. ನೀವು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ತೊಗೊಂಡೋದ್ರೂ ಕೂಡ ತುಂಬ ಸಾಫ್ಟ್ ಆಗಿರುತ್ತೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದು ಚಪಾತಿಯನ್ನು ಮಾಡಿಟ್ಕೊಂಡಿದ್ದೀನಿ. ಬನ್ನಿ, ತುಂಬ ರುಚಿಯಾಗಿರುವಂಥ ಈಸಿಯಾಗಿ ಮಾಡುವಂಥ ಬೆಂಡೆಕಾಯಿ ಉದುರು ಪಲ್ಯದ ಜೊತೆ ಚಪಾತಿನ ಸರ್ವ್ ಮಾಡ್ತಾ ಇದ್ದೀನಿ. ಎರಡಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು, ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ. ಈ ರೀತಿಯಾಗಿ ಪಲ್ಯನ ಮಾಡಿ ತುಂಬ ಇಷ್ಟಪಟ್ಟು ತಿಂತಾರೆ. ಮಸಾಲ ಇರಲ್ಲ. ನಾವು ಆದಷ್ಟು ರೈಸ್ ಐಟಮ್ ಮಾಡ್ತಾಯಿದ್ರೆ ಮಸಾಲ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಬೆಂಡೆಕಾಯಲ್ಲಂತೂ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಚಪಾತಿ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ಚಪಾತಿ ಹಿಟ್ಟನ್ನು ಮನೆಯಲ್ಲೇ ರೆಡಿ ಮಾಡಿಸ್ಕೋತೀನಿ, ನಾನು ಅಂಗಡಿಯಿಂದ ತೊಗೊಂಡು ಬರೋದಿಲ್ಲ. ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.